ನಿತ್ಯದ ನೋವು ನಲಿವು, ಕಾರ್ಯನಿಪುಣತೆ, ಕರ್ತವ್ಯದ ಅರಿವು, ಮದುವೆ ಮುಂಜಿಗಳ ಹಾಡು ಹಸೆ, ಹಬ್ಬ ಹರಿದಿನಗಳ ಹಿಗ್ಗಿನ ಪದ, ದೇವರು ದಿಂಡಿರ ಕಥನ ಕವನ, ಜನಸಾಮಾನ್ಯರ ಅನುಭವಗಳ ಮಧುರ ಯಾನವೇ ಹೊಚ್ಚ ಹೊಸ ಕಾರ್ಯಕ್ರಮ gaanagaradi, ಇದು ಜನಪದರ ಚಾವಡಿ.
ಅಳಬ್ಯಾಡ ನನ್ನ ಕಂದ, ನಾನು ಹಾಲು ಮಾರಿ ಬರುತ್ತೀನಿ, ಹಾಲು ಮಾರಿ ಬರುತ್ತೀನಿ, ನಿನಗಸ್ರು ಅಂಗಿ ತರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾನು ಹಾಲು ಮಾರಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದ, ನಾನು ಹಾಲು ಮಾರಿ ಬರುತ್ತೀನಿ, ಹಾಲು ಮಾರಿ ಬರುತ್ತೀನಿ, ಹಸ್ರು ಅಂಗಿ ತರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾನು ತುಪ್ಪ ಮಾರಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದ, ನಾನು ತುಪ್ಪ ಮಾರಿ ಬರುತ್ತೀನಿ, ತುಪ್ಪ ಮಾರಿ ಬರುತ್ತೀನಿ, ನಿನಗೊಪ್ಪಿದ ಹುಡುಗಿನ ತರ್ತೀನಿ. ಅಳಬ್ಯಾಡ ನನ್ನ ಕಂದ, ನನ್ನ ಮೊಸರು ಮಾರಿ ಬರುತ್ತೀನಿ. ಅಳಬ್ಯಾಡ ನನ್ನ ಕಂದ, ನಾನು ಮೊಸರು ಮಾರಿ ಬರುತ್ತೀನಿ. ನಮಸ್ಕಾರ, ನಾನು ನಿಮ್ಮ ಕಡಬಗೆರೆ ಮುನಿರಾಜು. gaanagaradi ಇದು ಜನಪದರ ಚಾವಡಿ. Doordarshan Chandana Vahini ಪ್ರಸ್ತುತಪಡಿಸ್ತಿರುವ ಈ ಒಂದು ಸುಂದರ ಸುಮಧುರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಸಂಚಿಕೆಗೆ ನಮ್ಮೊಂದಿಗೆ ವಿಶೇಷವಾಗಿ ಮಂಡ್ಯದ ಪ್ರತಿಭೆಗಳು ಆಗಮಿಸಿದ್ದಾರೆ. ಬನ್ನಿ, ಅವ್ರು ಯಾರು, ಅವರ ಪರಿಚಯ ಏನು, ಯಾವ್ಯಾವ ಹಾಡುಗಳನ್ನ ಹಾಡ್ತಿದ್ದಾರೆ ಅವ್ರ ಬಾಯಿನಿಂದ ಕೇಳೋಣ. ಮೊದಲಿಗೆ ನಾನು ಗಾಯಕರಾದಂಥ ಶಿವಮಾಧು ಅವ್ರನ್ನ ಸ್ವಾಗತಿಸ್ತಾ ಇದ್ದೀನಿ. ಶಿವಮಾಧು ಅವರೇ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಮೊದಲಿಗೆ ನಮ್ಮ ವೀಕ್ಷಕರಿಗೆ ನಿಮ್ಮ ಪರಿಚಯವನ್ನು ಮಾಡಿಕೊಡಿ.
ಸರ್, ನಾನು ಹೆಮ್ಮಿಗೆ ಶಿವಮಹಾದೇವ್ ಅಂತ ಸುಮಾರು ಮೂವತ್ತು ವರ್ಷಗಳಿಂದ ಜಾನಪದ ಗಾಯನವನ್ನು ನಡೆಸ್ತಾ ಬರ್ತಾಯಿದ್ದೀನಿ. ಹಾಗೂ ವೃತ್ತಿಯಲ್ಲಿ ಪ್ರೌಢಶಾಲೆಯ ಶಿಕ್ಷಕರು.
ಓಹ್, ಶಿಕ್ಷಕರು ನೀವು?
ಪ್ರೌಢಶಾಲೆಯ ಶಿಕ್ಷಕರು ಸರ್. ನಾನು ಜಾನಪದವನ್ನು ನನ್ನ ತನ್ನ ಉಸಿರಾಗಿ ತನ್ನ ತಾಯಿ ಕೆ ಸೋಬಾನೆ ಕೆಂಪಮ್ಮ ಅಂತ ಅವರಿಂದ ನನಗೆ ನಾನು ಹಾಡಬೇಕು ಅಂತ ಅನ್ನಿಸ್ತು.
ಸೋಬಾನೆ ಕೆಂಪಮ್ಮ,
ಅದನ್ನು ಮುಂದುವರ್ಸ್ಕೊಂಡು ಬರ್ತಾಯಿದ್ದೀನಿ.
ಭಾಳ ಸಂತೋಷ ನಮ್ಮ ಕಾರ್ಯಕ್ರಮಕ್ಕೆ.
ನನ್ನನ್ನು ಹಾಡನ್ನು ಅಪ್ಪ ನಾನು ಹಾಡ್ತಾಯಿದ್ದೀನಿ ಅಂತ ನನ್ನ ಮಗಳು ಕೂಡ ಕಲ್ತ್ಕೊಂಡ್ಳು.
ಓಹ್, ನಿಮ್ಮ ಮಗಳು ಕೂಡ ಹಾಡ್ತಾರೆ ಇವತ್ತು.
ನನ್ನ ಮಗಳು ಕೂಡ ಕಲ್ತ್ಕೊಂಡಿದ್ದಾಳೆ. ಅವಳ ಹೆಸರು ಲಿಖಿತಾ ಎಚ್ ಎಸ್ ಅಂತ ಸರ್.
ಓಕೆ, ನಿಮ್ಮ ಪರಿಚಯದೊಂದಿಗೆ ನಿಮ್ಮ ಮಗಳ ಪರಿಚಯನೂ ಕೂಡ ಮಾಡಿಕೊಟ್ರಿ.
ಓಕೆ ಸರ್.
ಮತ್ತೊಮ್ಮೆ ನಾನು ಅವ್ರನ್ನ ಅವ್ರ ಬಾಯಿನಲ್ಲೇ ಪರಿಚಯ ಕೇಳಬೇಕು ಅಂತ ಆಸೆ ನಮಗೂ ಕೂಡ.
ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಬ್ಬ ಗಾಯಕಿಯಾಗಿ ಆಗಮಿಸಿರುವಂಥ ಕುಮಾರಿ ಲಿಖಿತಾ ರವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಲಿಖಿತಾ ಅವರೇ, ತಾವು ಎಷ್ಟು ವರ್ಷದಿಂದ ಹಾಡ್ತಾ ಇದ್ದೀರಿ, ಏನು ಮಾಡ್ತಿದ್ದೀರಿ, ನಿಮ್ಮ ಪರಿಚಯ ಮಾಡಿಕೊಡಿ.
ಸರ್, ಏಯ್ತಿಂದ ಆಡ್ತಾ ಇದ್ದೀನಿ.
ಹಾಂ ಹಾಂ
ನಾನು second P U C P second P U C P C M B ತಗ್ಗಳ್ಳಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ.
ಓ, ಭಾಳ ಸಂತೋಷ. ಈ ಜನಪದ ಹಾಡುಗಳನ್ನ ಅಪ್ಪನಿಂದ ಕಲ್ತಿದ್ದ, ಅಜ್ಜಿಯಿಂದ ಕಲ್ತಿದ್ದ?
ಸರ್, ಅಪ್ಪನಿಂದ ಕಲ್ತಿದ್ದು.
ಅಪ್ಪನಿಂದ ಕಲ್ತೆ.
ಹಾಂ ಸರ್.
ಅಪ್ಪ ಮಗಳ ಇವತ್ತು ತಂದೆ ಮಗಳ ಜುಗಲ್ಬಂದಿಯನ್ನು ಜನಪದದಲ್ಲಿ ನಾವು ನೋಡ್ಬೋದು. ನಿಮ್ಮ ಕಾರ್ಯಕ್ರಮವನ್ನು ನೋಡಲಿಕ್ಕೆ, ನಿಮ್ಮ ಹಾಡುಗಳನ್ನು ಕೇಳಲಿಕ್ಕೆ ನಾವು ಕಾತರರಾಗಿದ್ದೀವಿ. ಇದೀಗ ಯಾವ ಹಾಡನ್ನು ಪ್ರಪ್ರಥಮವಾಗಿ ಹಾಡಲಿದ್ದೀರಿ?
ಸರಿ, ಮಲೆಯ ಮಾದೇಶ್ವರನ ಜಾನಪದ ಮಹಾಕಾವ್ಯಗಳಲ್ಲಿ ಮಲೆಯ ಮಾದೇಶ್ವರನ ಗೀತೆಗಳು ತುಂಬ ಪ್ರಸಿದ್ಧವಾದವುಗಳು.
ಮಹದೇಶ್ವರ. ಹೌದು ಹೌದು.
ಅವುಗಳಲ್ಲಿ ಮಲೆಯ ಮಾದೇಶ್ವರನ ಕುರಿತು ಮೊದಲಿಗೆ ಹಾಡ್ತಾ ಇದ್ದೀನಿ.
ಜನಪದದಲ್ಲಿ ಐದು ಮಹಾಕಾವ್ಯಗಳಿದೆ, ಐದು ಕಾವ್ಯಗಳಿದೆ, ಮೌಖಿಕ ಕಾವ್ಯಗಳಿದೆ.
ಐದು ಸರ್.
ಅದರಲ್ಲಿ ಮಹದೇಶ್ವರ ಕಾವ್ಯವೇ ದೊಡ್ಡದು.
ಹೌದು ಸರ್, ಹೌದು ಸರ್, ಹೌದು ಸರ್.
ಅದರಲ್ಲಿ ಒಂದು ಗೀತೆಯನ್ನು ಹಾಡ್ತಾ ಇದ್ರಿ, ಹಾಡಿ.
ಆನುಮಲೆ ಜೇನುಮಲೆ ಗುಂಜುಮಲೆ ಗುಲಗಂಜಿ ಮೇಲೆ ಒಳಗೆ ತಪ್ಪದೆ ತಾಳ್ದೆ ನಾಟ್ಯವಾಡುವಂತಹ ನಮ್ಮ ಅಪ್ಪಾಜಿ ಮಲೆಯ ಮಾದೇಶ್ವರನ ಪಾದಕ್ಕೆ ಒಂದು ಸರುಘೇನ್ರಪ್ಪ. ಘೇ. ಮಲೆಯ ಮಾದೇವ ಮಹಾನುಭಾವ, ಮಲೆಯ ಮಾದೇವ ಮಹಾನುಭಾವ, ನಾನರಿಯೇ ನಿನ್ನ ಮಾಯಾವಾ ಗುರುವೇ, ನಾನರಿಯೇ ನಿನ್ನ ಮಾಯಾವಾ ಮಾದೇವಾ. ಆ ಆ ನಾನರಿಯೇ ನಿನ್ನ ಮಾಯಾವಾ. ಏಳು ಮಲೆಯು ಚಂದ, ಏಳು ಗಾವಿ ಬಲು ಚಂದ, ಏಳು ಮಲೆಯು ಚಂದ, ಏಳು ಗಾವಿ ಬಲು ಚಂದ, ನೀವು ನೆಲೆಸಿರುವ ನೆಲ ಚಂದ ಗುರುವೇ, ನೀವು ನೆಲೆಸಿರುವ ನೆಲ ಚಂದ, ನೀವು ನೆಲೆಸಿರುವ ನೆಲ ಚಂದ ಮಾದೇವಾ. ಮಾಯಾದ ರೂಪು ಬಲು ಚಂದ ಗುರುವೇ, ಮಾಯಾದ ರೂಪು ಬಲು ಚಂದ ಮಾದೇವಾ. ಆ ನಾನರಿಯೇ ನಿನ್ನ ಮಾಯವಾ. ಮಾದೇವನಗಿರಿ ಚಂದ, ಮಲ್ಲಿಗೆ ವನ ಚಂದ, ಮಾದೇವನಗಿರಿ ಚಂದ, ಮಲ್ಲಿಗೆ ವನ ಚಂದ, ಚೆಲ್ಲಾಡಿ ಬರುವ ಹೊಳೆ ಚಂದ ಗುರುವೇ, ಚೆಲ್ಲಾಡಿ ಬರುವ ಹೊಳೆ ಚಂದ, ಚೆಲ್ಲಾಡಿ ಬರುವ ಹೊಳೆ ಚಂದ ಮಾದೇವ. ಮಾಯಾದ ರೂಪು ಬಲು ಚಂದ ಗುರುವೇ, ಮಾಯಾದ ರೂಪು ಬಲು ಚಂದ ಮಾದೇವ. ಆ ಮಾಯಾದ ರೂಪು ಬಲು ಚಂದ. ಮಾದೈನ ತೇರನ್ನು ಎಳೆದೋರು ಯಾರ್ಯಾರೋ, ಓ ಮಾದೈನ ತೇರನ್ನು ಎಳೆದೋರು ಯಾರ್ಯಾರೋ, ನಾಗುಮಂಗಲದ ಶರಣಾರೋ ಗುರುವೇ, ನಾಗುಮಂಗಲದ ಶರಣಾರೋ, ನಾಗುಮಂಗಲದ ಶರಣಾರು ಎಳೆದ ತೇರೋ. ಏಳೇಳು ಮಲೆಯಲ್ಲಿ ಮೆರೆದಾವೋ ಗುರುವೇ, ಏಳೇಳು ಮಲೆಯಲ್ಲಿ ಮೆರೆದಾವೋ. ಮಲೆಯ ಮಾದೇವ ಮಹಾನುಭಾವ, ಮಲೆಯ ಮಾದೇವ ಮಹಾನುಭಾವ, ನಾನರಿಯೇ ನಿನ್ನ ಮಾಯಾವಾ ಗುರುವೇ, ನಾನರಿಯೇ ನಿನ್ನ ಮಾಯಾವಾ, ನಾನರಿಯೇ ನಿನ್ನ ಮಾಯಾವಾ ಗುರುವೇ, ನಾನರಿಯೇ ನಿನ್ನ ಮಾಯಾವಾ ಮಾದೇವಾ. ಆ ನಾನರಿಯೇ ನಿನ್ನ ಮಾಯವಾ, ನಾನರಿಯೇ ನಿನ್ನ ಮಾಯವಾ, ನಾನರಿಯೇ ನಿನ್ನ ಮಾಯವಾ.
ಮಾದೇಶ್ವರನ ಹಾಡುಗಳನ್ನು ಕೇಳ್ತಾ ಇದ್ರೆ ಮೈ ಮರೆತು ಬಿಡ್ತೀವಿ ನಾವು. ಎಂತೆಂಥ ಸಾಹಿತ್ಯ ಎಷ್ಟು ಚೆನ್ನಾಗಿ ಬರೆದಿರ್ತಾರಲ್ಲ. ಇದೇ ಹಾಡಿನಲ್ಲಿ ನಾನು ಒಂದು ಸಾಲು ಹಾಡ್ತಾ ಇದ್ದೆ.
ಆಸೆ ನಮಗಿಲ್ಲ, ಈ ಆಸೆ ನಮಗಿಲ್ಲ, ಆ ಆಸೆ ನಮಗಿಲ್ಲ, ಈ ಆಸೆ ನಮಗಿಲ್ಲ, ನರರಾಸೆ ನಮಗೆ ಮೊದಲಿಲ್ಲ, ನರರಾಸೆ ನಮಗೆ ಮೊದಲಿಲ್ಲ, ನರರಾಸೆ ನಮಗೆ ಮೊದಲಿಲ್ಲ ಮಾದೇವ, ನರರಾಸೆ ನಮಗೆ ಮೊದಲಿಲ್ಲ ಮಾದೇವ, ನಿಮ್ಮಾಸೆ ನಮಗೆ ಅನುಗಾಲ, ನಿಮ್ಮಾಸೆ ನಮಗೆ ಅನುಗಾಲ ಮಾದೇವ.
ನಿಮ್ಮಾಸೆ ನಮಗೆ ಅನುಗಾಲ,
ನಿಮ್ಮಾಸೆ ನಮಗೆ ಅನುಗಾಲ.
ಆಸೆ ನಮಗಿಲ್ಲ, ಈ ಆಸೆ ನಮಗಿಲ್ಲ, ನೆರರಾಸೆ ನಮಗೆ ಮೊದಲೇ ಇಲ್ಲ, ನಿಮ್ಮಾಸೆ ನಮಗೆ ಅನುಗಾಲ. ನೋಡಿ, ಈ ಜನಪದರ ಒಂದು ಸಾಹಿತ್ಯದ ಒಂದು ಪ್ರೌಢಿಮೆ ಎಷ್ಟು ಚೆನ್ನಾಗಿದೆ ನೋಡಿ. ಮತ್ತೆ ಅವರು ತಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತಾರೆ ಅದನ್ನು ಸ್ಪಷ್ಟವಾಗಿ ಹೇಳ್ತಾರೆ.
ಹೌದು ಸರ್.
ಅದು ಜನಪದದ ಒಂದು ವೈಶಿಷ್ಟ್ಯ ಅಂತ ಹೇಳ್ಬೋದು. ಮಲೆಯ ಮಾದೇಶ್ವರನ ಕಾವ್ಯಗಳ ಹಾಡುಗಳನ್ನು ಕೇಳೋದೇ ಒಂದು ಸಂತೋಷ. ಧನ್ಯವಾದಗಳು ಶಿವಮಾಧವ್ ಅವರೇ.
Thank you sir.
ನೀವು ವೃತ್ತಿನಲ್ಲಿ ಶಿಕ್ಷಕರು, ಅದು ಹೈಸ್ಕೂಲ್ ಶಿಕ್ಷಕರು, ಪ್ರೌಢ ಶಿಕ್ಷಣ, Kannada ಶಿಕ್ಷಕರು.
ಹೌದು ಸರ್. ಹೌದು ಸರ್. Kannada ಶಿಕ್ಷಕರು ಸರ್.
ಭಾಳ ಸಂತೋಷ ಆಯಿತು ನೀವು ಇಲ್ಲಿ ಬಂದದ್ದು, ನಮಗೆ ಸಂತೋಷ ಆಯಿತು.
ಹೌದು ಸರ್. ತುಂಬ ಸಂತೋಷ ಸರ್.
ಮಗಳು ಲಿಖಿತ ಅವರೇ, ಈಗ ನಮಗೋಸ್ಕರ ಯಾವ ಗೀತೆಯನ್ನು ಹಾಡೋಕ್ಕೆ ಸಿದ್ಧರಾಗಿದ್ದೀರಿ?
ಗ್ರಾಮ ದೇವತೆಯಾದ ಎಲ್ಲಮ್ಮನ ಗೀತೆಯನ್ನು.
ಎಲ್ಲಮ್ಮನ ಗೀತೆಯನ್ನು ಹಾಡ್ತಾ ಇದ್ರಿ, ಚೌಡಿಕೆ ಪದವನ್ನು ಹಾಡ್ತಾ ಇದ್ರಿ ಅಲ್ವಾ?
ಹಾಂ ಸರ್.
ಹಾಡಿ.
ಎಲ್ಲಿ ಕಾಣೇನೋ ಶಿವನು ಲಭ್ಯನಿಸಿದೆ. ಉಧೋ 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 ಉಧೋ.
ಎಲ್ಲಾರು ಬರ್ರಿ, ಎಲ್ಲಾರು ಬರ್ರಿ, ಎಲ್ಲಮ್ಮನ ಪಾದಕ್ಕೆ ಬಿದ್ದು ನಾಲ್ಕು ಉಧೋ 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 ಅಂತ ಹಾಡೋಣ. ಉಧೋ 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 ಉಧೋ. ಎಲ್ಲಿ ಕಾಣೆ ಅಹ ಎಲ್ಲಿ ಕಾಣೆ, ಎಲ್ಲಿ ಕಾಣೆಲ್ಲಿ ಕಾಣೇನಾ ಎಲ್ಲಮ್ಮನಂತಕ್ಕೆ ಎಲ್ಲಿ ಕಾಣೆಲ್ಲಿ ಕಾಣೇನಾ, ಆ ಎಲ್ಲಿ ಕಾಣೆಲ್ಲಿ ಕಾಣೇನಾ ಎಲ್ಲಮ್ಮನಂತಕ್ಕೆ ಎಲ್ಲಿ ಕಾಣೆಲ್ಲಿ ಕಾಣೇನಾ, ಎಲ್ಲಿ ಕಾಣೇನು ಶಿವನಲ್ಲ ಭಯನಿಸಿದೆ, ಎಲ್ಲಿ ಕಾಣೇನು ಶಿವ, ಎಲ್ಲಿ ಕಾಣೇನು ಶಿವನಲ್ಲ ಭಯನಿಸಿದೆ, ಕಲ್ಲಿನ ಒಳಗೆ ಹುಟ್ಟಿ ಉದರ ನೋಡಕ್ಕ ತಂಗಿ ಎಲ್ಲಿ ಕಾಣೆ ಅಹ ಎಲ್ಲಿ ಕಾಣೆ, ಎಲ್ಲಿ ಕಾಣೆಲ್ಲಿ ಕಾಣೇನಾ ಎಲ್ಲಮ್ಮನಂತಕ್ಕೆ ಎಲ್ಲಿ ಕಾಣೆಲ್ಲಿ ಕಾಣೇನಾ, ಎಲ್ಲಿ ಕಾಣೆಲ್ಲಿ ಕಾಣೇನಾ ಎಲ್ಲಮ್ಮನಂತಕ್ಕೆ ಎಲ್ಲಿ ಕಾಣೆಲ್ಲಿ ಕಾಣೇನಾ. ಚಿಕ್ಕ ಮರಗಿನ ದುರುದುಂಬಿ ನೀ ಎಂತಕ್ಯವ್ವ ಚಿಕ್ಕ ಮಗನೆತ್ತಿಕೊಂಡಿ, ಚಿಕ್ಕ ಮರಗಿನ ದುರುದುಂಬಿ ನೀ ಎಂತಕ್ಯವ್ವ ಚಿಕ್ಕ ಮಗನೆತ್ತಿಕೊಂಡಿ, ಸಿಕ್ಕಿನೋಳು ಎಲ್ಲಮ್ಮ ತಾಯ ಹರಸಿ, ಸಿಕ್ಕಿನೋಳು ಎಲ್ಲಮ್ಮ, ಸಿಕ್ಕಿನೋಳು ಎಲ್ಲಮ್ಮ ತಾಯೆ ಹರಸಿ, ಕುಣಿಸ್ಯಾಳುವ ತಂಗಿ ಎಲ್ಲಿ ಕಾಣೆ ಅಹ ಎಲ್ಲಿ ಕಾಣೆ, ಎಲ್ಲಿ ಕಾಣೆಲ್ಲಿ ಕಾಣೇನಾ ಎಲ್ಲಮ್ಮನಂತಕ್ಕೆ ಎಲ್ಲಿ ಕಾಣೆಲ್ಲಿ ಕಾಣೇನಾ, ಎಲ್ಲಿ ಕಾಣೆಲ್ಲಿ ಕಾಣೇನಾ ಎಲ್ಲಮ್ಮನಂತಕ್ಕೆ ಎಲ್ಲಿ ಕಾಣೆಲ್ಲಿ ಕಾಣೇನಾ. ಬಾಳ ಮಂದಿಗೆ ಭತ್ತಳ ಮಾಡಿ.
ನೀ ಎಂತಕ್ಕೆವ್ವ ಭೇವಾರುಣಿಸಿ ಮೋಜ ನೋಡಿರಿ, ಭಾಳ ಮಂದಿಗೆ ಬತ್ತಳ ಮಾಡಿರಿ, ನೀ ಎಂತಕ್ಕವ್ವ ಭೇವಾನುಣಿಸಿ ಮೋಜ ನೋಡಿರಿ. ತಾಳ ಜಾಗಟೆ ಗೆಜ್ಜೆ ತೊಡಿಸಿ ಕಾಲೊಳು ಮುತ್ತಿನ ಹಾರ ಹಾಕಿಸಿ, ತಾಳ ಜಾಗಟೆ ಗೆಜ್ಜೆ ತೊಡಿಸಿ, ತಾಳ ಜಾಗಟೆ ಗೆಜ್ಜೆ ತೊಡಿಸಿ ಕಾಲೊಳು ಮುತ್ತಿನ ಹಾರ ಹಾಕಿಸಿ ಕುಣಿಸ್ಯಾಳುವ ತಂಗಿ ಎಲ್ಲಿ ಕಾಣೆ, ಅಹ್ ಎಲ್ಲಿ ಕಾಣೆ, ಎಲ್ಲಿ ಕಾಣೆಲ್ಲಿ ಕಾಣೇನ ಎಲ್ಲಮ್ಮನಂತಕಿ ಎಲ್ಲಿ ಕಾಣೆಲ್ಲಿ ಕಾಣೇನ, ಎಲ್ಲಿ ಕಾಣೆಲ್ಲಿ ಕಾಣೇನ ಎಲ್ಲಮ್ಮನಂತಕಿ ಎಲ್ಲಿ ಕಾಣೆಲ್ಲಿ ಕಾಣೇನ. ಉಧೋ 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 ಉಧೋ.
ಚೌಡಿಕೆ ಪದವನ್ನು ಕೇಳಿದ್ರಿ, ಆನಂದಿಸಿದ್ರಿ, ನೋಡಿದ್ರಿ. ಏನಮ್ಮ ಈ ಹಾಡಿನ ಬಗ್ಗೆ ನಿನ್ಗೇನು ಅಭಿಪ್ರಾಯ ಇದೆ? ಯಾವ ರೀತಿ ಅನಿಸ್ತಾ ಇದೆ ಈ ಹಾಡನ್ನು ಹಾಡಿದಾಗ ನಿನಗೆ?
ಸರ್, ಇದು ಆಡಬೇಕಾದ್ರೆ ಒಂಥರ ಹುಮ್ಮಸ್ ಬರುತ್ತೆ.
ಹುಮ್ಮಸ್ ಬರುತ್ತೆ.
ಹಾಂ ಸರ್.
ಕಾಲೇಜಲ್ಲೆಲ್ಲ ಹಾಡ್ತಾ ಇರ್ತೀಯ?
ಆಡ್ ಸರ್, ಆಡ್ತಾ ಇರ್ತೀನಿ.
ಯಾವ ಪ್ರಕಾರದ್ದು, ಎಲ್ಲಿ ಪ್ರದೇಶ, ಯಾವ ಪ್ರದೇಶದ ಹಾಡಿರ್ಬೋದು ಅಂತ ಏನಾರ ಗೊತ್ತಿದೆಯಾ?
ಎಲ್ಲಮ್ಮಂದು
ಉತ್ಸವ ಮಾಡುವಾಗ
ಉತ್ತರ ಉತ್ತರ ಕರ್ನಾಟಕದ ಚೌಡಿಕೆಯ ಒಂದು ಎಲ್ಲಮ್ಮನ ಒಂದು ಕಾವ್ಯದಲ್ಲಿ ಬರುವಂಥ ಜನಪದ ಕಾವ್ಯ ಪ್ರಕಾರದಲ್ಲಿ ಬರುವಂಥ ಪದಗಳಲ್ಲಿ ಇದು ಒಂದು.
ಉತ್ತರ ಕರ್ನಾಟಕ ಸರ್.
ಈಗ ಮತ್ತೊಂದು ಗೀತೆಯನ್ನು ಪ್ರಸ್ತುತಪಡಿಸ್ತಿದ್ದಾರೆ ಶಿವಮಾದಯ್ಯನವರ ಧ್ವನಿನಲ್ಲಿ ಕೇಳೋಣಂತೆ. ಒಂದು ಯಾವ ಹಾಡಿರ್ಬೋದು ಅಂತ ನನಗಾದರೂ ಕುತೂಹಲ ಇದೆ ಸರ್.
ಯಾಕ ಚಿಂತೆ ಮಾಡುತ್ತೆ?
ಯಾಕ ಚಿಂತೆ ಮಾಡ್ತಿ? ನೀವು ಹೆಸರು ಹೇಳ್ತಿದ್ದಾಗೆ ಇದೊಂದು ತತ್ವಪದವೇ ಆಗಿರುತ್ತೆ ಅಂತ ನನ್ನಾದರೂ ಭಾವಿಸ್ತೇನೆ. ಖಂಡಿತವಾಗ್ಲೂ ನಿಮ್ಮ ಹಾಡು ಕೇಳಿದ ಮೇಲೆ ನೋಡೋಣ ಇದು ತತ್ವಪದದ ಯಾವ ಪ್ರಕಾರದಲ್ಲಿ ಸೇರಿದೆ ಅಂತ ನಮ್ಮ ವೀಕ್ಷಕರಿಗೆ ಅದನ್ನು ತಿಳಿಸೋಣಂತೆ. ಈಗ ಯಾಕ ಚಿಂತೆ ಮಾಡ್ತಿ.
ಚಿಂತೆ ಯಾಕ ಚಿಂತೆ ಮಾಡುತ್ತೀ ಎಲೆ ಮನವೇ ನಿನಗ ಯಾತಾರ ಸುಖವಿಲ್ಲ ಎಲೆ ಮನವೇ. ಯಾಕ ಚಿಂತೆ ಮಾಡುತ್ತೀ ಎಲೆ ಮನವೇ ನಿನಗ ಯಾತಾರ ಸುಖವಿಲ್ಲ ಎಲೆ ಮನವೇ, ಯಾತಾರ ಸುಖವಿಲ್ಲ ಎಲೆ ಮನವೇ.
ಲೋಕನಾಥನ ಧ್ಯಾನವ ಮಾಡಿ, ಲೋಕನಾಥನ ಧ್ಯಾನವ ಮಾಡಿ ಸಾಕಾರ ಮಾಡಿಕೊಳ್ಳೋ ಎಲೆ ಮನವೇ, ಸಾಕಾರ ಮಾಡಿಕೊಳ್ಳೋ ಎಲೆ ಮನವೇ. ಯಾಕ ಚಿಂತೆ ಮಾಡುತ್ತೀ ಎಲೆ ಮನವೇ, ನಿನಗ ಯಾತಾರ ಸುಖವಿಲ್ಲ ಎಲೆ ಮನವೇ, ಯಾತಾರ ಸುಖವಿಲ್ಲ ಎಲೆ ಮನವೇ. ಕಳ್ಳತನ ಮಾಡಬಾರ್ದು ಎಲೆ ಮನವೇ, ಸುಳ್ಳತನ ಹೇಳಬಾರ್ದು ಎಲೆ ಮನವೇ. ಕಳ್ಳತನ ಮಾಡಬಾರ್ದು ಎಲೆ ಮನವೇ, ಸುಳ್ಳತನ ಹೇಳಬಾರ್ದು ಎಲೆ ಮನವೇ. ಬಲ್ಲಂತ ಜ್ಞಾನಿಗಳು ಬಲ್ಲಷ್ಟು ಹೇಳಿದರೆ, ಬಲ್ಲಂತ ಜ್ಞಾನಿಗಳು ಬಲ್ಲಷ್ಟು ಹೇಳಿದರ ಅಲ್ಲಂತನು ಬ್ಯಾಡ ಎಲೆ ಮನವೇ, ಅಲ್ಲಂತನು ಬ್ಯಾಡ ಎಲೆ ಮನವೇ. ಯಾಕ ಚಿಂತೆ ಮಾಡುತ್ತೀ ಎಲೆ ಮನವೇ, ನಿನಗ ಯಾತಾರ ಸುಖವಿಲ್ಲ ಎಲೆ ಮನವೇ, ಯಾತಾರ ಸುಖವಿಲ್ಲ ಎಲೆ ಮನವೇ. ಯಾರಿಗೆ ಯಾರಿಲ್ಲ ಎಲೆ ಮನವೇ, ಯಾರಿಗೆ ಯಾರಿಲ್ಲ ಎಲೆ ಮನವೇ. ಇದು ಮೂರು ದಿನದ ಸಂತೆ ಎಲೆ ಮನವೇ, ಇದು ಮೂರು ದಿನದ ಸಂತೆ ಎಲೆ ಮನವೇ. ಸೇರಿದವರ ಮುಂದೆ ಜಾರಿ ಬೀಳದಂತೆ, ಸೇರಿದವರ ಮುಂದೆ ಜಾರಿ ಬೀಳದಂತೆ ಪಾರಾಗಿ ಹೋಗಬೇಕು ಎಲೆ ಮನವೇ, ಪಾರಾಗಿ ಹೋಗಬೇಕು ಎಲೆ ಮನವೇ. ಯಾಕ ಚಿಂತೆ ಮಾಡುತ್ತೀ ಎಲೆ ಮನವೇ, ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ, ಯಾತರ ಸುಖವಿಲ್ಲ ಎಲೆ ಮನವೇ.
ಆಸೆಯ ಅಳಿಬೇಕು ಎಲೆ ಮನವೇ, ಆಸೆಯ ಅಳಿಬೇಕು ಎಲೆ ಮನವೇ, ಮನದ ಹೇಸಿಗೆ ತೊಳಿಬೇಕು ಎಲೆ ಮನವೇ, ಮನದ ಹೇಸಿಗೆ ತೊಳಿಬೇಕು ಎಲೆ ಮನವೇ. ದೇಶದೊಳಗ ನಮ್ಮ ಗುರು ಮಹಾಂತೇಶ್ವರನ, ದೇಶದೊಳಗ ನಮ್ಮ ಗುರು ಮಹಾಂತೇಶ್ವರನ ವ್ಯಾಸವ ಮರಿಬ್ಯಾಡ ಎಲೆ ಮನವೇ, ವ್ಯಾಸವ ಮರಿಬ್ಯಾಡ ಎಲೆ ಮನವೇ. ಯಾಕ ಚಿಂತೆ ಮಾಡುತ್ತಿ ಎಲೆ ಮನವೇ, ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ. ಲೋಕನಾಥನ ಧ್ಯಾನವ ಮಾಡಿ, ಲೋಕನಾಥನ ಧ್ಯಾನವ ಮಾಡಿ ಸಾಕಾರ ಮಾಡಿಕೊಂಡು ಇರು ಮನವೇ, ಸಾಕಾರ ಮಾಡಿಕೊಂಡು ಇರು ಮನವೇ. ಯಾಕ ಚಿಂತೆ ಮಾಡುತ್ತಿ ಎಲೆ ಮನವೇ, ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ, ಯಾತರ ಸುಖವಿಲ್ಲ ಎಲೆ ಮನವೇ, ಯಾತರ ಸುಖವಿಲ್ಲ ಎಲೆ ಮನವೇ.
ಎಂತಹ ಅದ್ಭುತವಾದಂಥ ತತ್ವಪದವನ್ನು ಹಾಡಿದ್ರಿ. ಹಾಂ, ಯಾಕೆ ಚಿಂತೆ ಮಾಡ್ತೀಯ?
Thank you.
ನಮ್ಮ ಜನಪದರು ಅವ್ರು ಓದು ಬರದ ಇಲ್ಲ, ಅವ್ರಿಗೆ ಅಕ್ಷರದ ಜ್ಞಾನ ಇಲ್ದಿದ್ರು ಕೂಡ ಜ್ಞಾನ ಇಲ್ಲ ಅಂತಿಲ್ಲ ಅಲ್ವಾ?
ಹೌದು ಸರ್,
ಬರವಣಿಗೆ ಗೊತ್ತಿಲ್ಲ, ಓದೋದು ಗೊತ್ತಿಲ್ಲ, ಬರೆಯೋದು ಗೊತ್ತಿಲ್ಲ ಅಂದಿದ್ರು ಕೂಡ ಅವರ ಜ್ಞಾನಕ್ಕೇನು ಕಮ್ಮಿ ಆಗಿರಲ್ಲ.
ಹೌದು ಸರ್,
ಎಷ್ಟು ಚೆನ್ನಾಗಿ ಹೇಳ್ತಿದ್ರು ಅಂದರೆ, ಒಂದು ಹಾಡಿದೆ, ಸುಖ ಎಲ್ಲರಿಗೆಲ್ಲೈತವ್ವ ದುಃಖ ತುಂಬೈತೆ ಮನುಷ್ಯಾದ ಮ್ಯಾಲೆ ಅಲ್ವಾ? ತಾ ಮಾಡಿದ ಪಾಪ ತಾ ಕಳೆಯಬೇಕ, ಶಿವನ ಮ್ಯಾಲ್ಯಾಕ ಸಿಟ್ಟಾಗಬೇಕ, ಸುಖ ಎಲ್ಲರಿಗೆಲ್ಲೈತವ್ವ ದುಃಖ ತುಂಬೈತೆ ಮನುಷ್ಯಾದ ಮ್ಯಾಲೆ. ಆ ಸತ್ಯವನಂತ ಹರಿಶ್ಚಂದ್ರ ರಾಜ ವನವಾಸ ಪಟ್ಟ, ರಾಮ ಕಾಡ್ಗೋದ, ಪಾಂಡವರು ವನವಾಸ ಪಟ್ಟರು, ಇಂತಿಂಥವರೆಲ್ಲ ಕಷ್ಟಪಟ್ಟಿರ್ಬೇಕಾದ್ರೆ ನಮ್ದೇನು ಲೆಕ್ಕ ಅನ್ನೋ ರೀತಿಯಲ್ಲಿ ಎಷ್ಟು ಚೆನ್ನಾಗಿ ಸಾಂತ್ವನ ಹೇಳ್ತಾರಲ್ಲ, ಯಾಕೆ ಚಿಂತೆ ಮಾಡ್ತೀವಿ ಎಲೆ ಮನವೇ ಅಂತ ಹಾಡಿದ್ರಿ.
ಹೌದು ಸರ್,
ಈ ಅನುಭವದ ತತ್ವಪದಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಖಂಡಿತವಾಗ್ಲೂ ನಾನು ಮುಂದೆ ಹಂಚ್ಕೊಳ್ಳೋದಿದ್ದೀನಿ. ಯಾಕೆಂದರೆ ಜನಪದದಲ್ಲಿ ಜೋಗುಳ ಪದದ ಎಷ್ಟು ಪ್ರಾಮುಖ್ಯತೆ ಇದೆಯೋ ತತ್ವಪದಗಳಿಗೆ ಅಷ್ಟೇ ಪ್ರಾಮುಖ್ಯತೆ ಇದೆ ನಮ್ಮ ಜನಪದದಲ್ಲಿ.
Okay sir,
ಯಾಕೆಂದರೆ ಬದುಕಿನ ಪ್ರಾರಂಭ ಮತ್ತು ಅಂತ್ಯ ಈ ಎರಡರ ನಡುವೆ ಎಷ್ಟೊಂದು ವಿಚಾರಗಳಿದೆ ಅನ್ನೋದನ್ನು ಇವು ನಮಗೆ ತಿಳಿಸ್ಕೊಡ್ತವೆ. ಶಿವಮಾಧವ್ ಸರ್, ನಿಮಗೆ ಭಾಳ ಧನ್ಯವಾದಗಳು ಒಳ್ಳೆಯ ಹಾಡನ್ನು.
thank you sir.
Doordarshan Chandana Vahini ಪ್ರಸ್ತುತಪಡಿಸ್ತಿರುವಂಥ gaanagaradi ಇದು ಜನಪದರ ಚಾವಡಿ ಕಾರ್ಯಕ್ರಮಕ್ಕೆ ವಾದ್ಯ ಸಹಕಾರ ನೀಡುತ್ತಿರುವಂಥ ಎಲ್ಲ ನನ್ನ ಗೆಳೆಯರಿಗೆ, ವಾದ್ಯ ವೃಂದದವರಿಗೆ ಅನಂತ ಅನಂತ ನಮಸ್ಕಾರಗಳು. ವೀಕ್ಷಕರೇ, ಇನ್ನಷ್ಟು ಜನಪದ ಹಾಡುಗಳನ್ನು ಕೇಳಲಿಕ್ಕೆ ಮರೆಯದಿರಿ. gaanagaradi ಕಾರ್ಯಕ್ರಮವನ್ನು ನೋಡ್ತಾ ಇರಿ, ವೀಕ್ಷಿಸ್ತಾ ಇರಿ. ನಮಸ್ಕಾರ.